Hello hello Rabini, coffee ಆಯ್ತಾ ರಬನಿ? Thank you Rabini. Harikrishna ಅವರೇ, thank you, thank you, thank you. Mute mute ಇಲ್ಲ, ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಬರಿತಾ ಇದ್ದೇನೆ, ಹಾಗೆ ಮಾತಾಡ್ತಾನೂ ಇದ್ದೀನಿ ಆಯ್ತಾ. Thank you Rabini. Rabini coffee ಆಯ್ತಾ? ಹರಿಕೃಷ್ಣ ಅವರೇ ಕಾಫಿ ಆಯ್ತಾ? ಲೈಕ್ ಡನ್ ಅಂತ, thank you Harikrishna ಅವರೇ. ನೀವು ರಬನಿಗೆ ಕನೆಕ್ಟ್ ಆಗಿ, ಹೊಸ ಚಾನಲ್ ಅವ್ರದ್ದು, ಗುಡ್ ಸಪೋರ್ಟರ್ ಕೂಡ, ಶ್ರದ್ಧಾ ಜೈನ್ ಅವರ ಫ್ರೆಂಡ್. ಹಾಯ್ ನಕ್ಷತ್ರ, ಕಾಫಿ ಆಯ್ತಾ ನಕ್ಷತ್ರ? ಹ್ಮ್ ಗಂಟಲ ಸಮಸ್ಯೆಗೆ ಕುಡಿಯಿರಿ ಶುಂಠಿ ಕಷಾಯ. ಅದೆಲ್ಲ ಆಯ್ತು. ಗಿಫ್ಟ್ ಕೊಡಿ ಹರಿಯಣ್ಣ, ನಿಮಗೂ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ರಬನಿ ಅವರು. ಹರಿಕೃಷ್ಣ ಅವರು ಹಾಯ್ ರಬನಿ ಅಂತ ಮಾತಾಡ್ತಾ ಇದ್ದಾರೆ. ರಬನಿ ಹರಿಯಣ್ಣ ಗುಡ್ ಈವ್ನಿಂಗ್ ಅಂತ ಹೇಳ್ತಾರೆ. ಹಾಯ್ ಸೃಷ್ಟಿ ಅವರೇ, ಕಾಫಿ ಆಯ್ತಾ ಸೃಷ್ಟಿ? ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ದೀನಿ ಸೃಷ್ಟಿ, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ನೀವು ವಿಡಿಯೋಸಲ್ಲಿ. ತಿಂಡಿ ಕಾಫಿ ಎಲ್ಲಿ ಆಯಿತು? ಆ ಯಾಕೆ ಎಲ್ಲರ ಮನೇಲಿ ಓಡಾಡ್ತಾ ಇದ್ರಿ, ನಾನು ನೋಡಿದೆ. Hello Hello friends ಅಂತ ಸೃಷ್ಟಿಯವರೇ ನೋಡಿ, ಅಲ್ಲಿ ರಬನಿ ಅಂತ ಇದ್ದಾರೆ, ಅವರಿಗೆ ಕನೆಕ್ಟ್ ಆಗಿ. ಹರಿಕೃಷ್ಣ ಅಂತ ಇದ್ದಾರೆ, ಅವರಿಗೆ ಕನೆಕ್ಟ್ ಆಗಿ ಅವ್ರು ರಿಟರ್ನ್ ಮಾಡ್ತಾರೆ. ರಬನಿ ಅವರು ಸೂಪರ್ ಸಪೋರ್ಟ್ ಇದ್ದಾರೆ, ಲೈಕ್ ಡನ್ ಅಂತ ಹೇಳ್ತಾರೆ ನಕ್ಷತ್ರ. Thank you ನಕ್ಷತ್ರ. ಹರಿಕೃಷ್ಣ ಅವರು ಬ್ರೋ ಗಿಫ್ಟ್ ಡನ್ ಅಂತ ಹೇಳ್ತಾ ಇದ್ದಾರೆ, thank you Harikrishna ಅವರೇ. ನೋಡಿ ಹರಿಕೃಷ್ಣ ಅವರು ರಬನಿ ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ರಾಘವೇಂದ್ರ ಬಂದ್ರು. ರಾಘವೇಂದ್ರ ಅವರು ಫಸ್ಟ್ ಟೈಮ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದಾರೆ. ಹಾಯ್ ಹಾಯ್ ಅಂತ. ಹಾಯ್ ನಿಮ್ಗೂ ಕೂಡ, welcome my live. Okay Hari brother, I will watch our videos and return you ಅಂತ ಹೇಳ್ತಾ ಇದ್ದಾರೆ. Thank you.
ಎಲ್ಲಿ ಹೋಗ್ ಹೋದಿದ್ರಿ? ಹೇ, ನೋಡದೆ ನೋಡದೆ ಎಲ್ಲೆಲ್ಲ ಜಂಪ್ ಆಗ್ತಾ ಇದ್ದೀರಿ ಅಂತ ನಾನು ನೋಡಿದೆ ಆಯ್ತಾ. ಹಾಯ್ ಅಕ್ಕ, ಬಂದ್ರ ಲೈವಿಗೆ? ಬರ್ತೀನಿ ಅಕ್ಕ. ಡ್ರೈ ಅಯ್ಯೋ, ಡ್ರೈವಿಂಗ್ ಅಲ್ಲಿ ಇದ್ದೀರಾ ಮಾಂತೇಶಣ್ಣ? ಅಖಿಲಕ್ಕ ಹೇಗಿದ್ದಾರೆ, ಹುಷಾರಿದ್ದಾರಾ? ಮಾಂತೇಶಣ್ಣ ಡ್ರೈವಿಂಗ್ ಡ್ರೈವಿಂಗ್ ಅಲ್ಲಿ ಇರುವಾಗ ದಯವಿಟ್ಟು ಚಾಟ್ ಮಾಡಬೇಡಿ, ಹಾಗೆ ಆನ್ ಇಟ್ಟುಬಿಡಿ. ನನ್ನ ವಾಯ್ಸ್ ಬೇಕಾದ್ರೆ ಕೇಳ್ಕೊಳ್ಳಿ ಆಯ್ತಾ ಮಾಂತೇಶಣ್ಣ, ಆನ್ ಇಟ್ಟುಬಿಡಿ, ಆದ್ರೆ ಚಾಟ್ ಮಾಡಬೇಡಿ ಆಯ್ತಾ. ಆನ್ ಇಟ್ಟರು ಕೂಡ ನಿಮ್ಮ ಸಪೋರ್ಟ್ ನಂಗೆ ಸಿಕ್ಕಿದಾಗೆ ಇರ್ತದೆ. ರಬನಿ ಅವರು ಸೂಪರ್ ಸಪೋರ್ಟ್ ಒಂದಿಗಿದ್ದಾರೆ, thank you. ಸೃಷ್ಟಿ ಲೈಕ್ ಕೊಟ್ಟಿದ್ದೀನಿ ಅಕ್ಕ, ಬಾಯ್. ಓಕೆ ಓಕೆ ಮಾಂತೇಶ್ ಅಣ್ಣ, thank you thank you ಆಯ್ತಾ, thank you ನಿಮ್ಮ ಸೂಪರ್ ಸಪೋರ್ಟಿಗೆ. ಸೃಷ್ಟಿ ಅವರು ಆನ್ ಸಪೋರ್ಟ್ ಒಂದಿಗಿದ್ದಾರೆ, ನಕ್ಷತ್ರ ಅವರು ಸಪೋರ್ಟಿಂಗ್ ಒಂದಿಗಿದ್ದಾರೆ. ಸೃಷ್ಟಿ ಅಕ್ಕ ಗಿಫ್ಟ್ ಡನ್. ನೋಡಿ ಹರಿಕೃಷ್ಣ ಅವರು ಸೃಷ್ಟಿ ಅವರಿಗೆ ಗಿಫ್ಟ್ ಕೊಟ್ಟರು, ರಿಟರ್ನ್ ಮಾಡಿ ಸೃಷ್ಟಿ ಆಯ್ತಾ. ಆ, ಮೋನಿ live, ಮೋನಿ live ಆಗ್ತಾ ಇದೆಯಾ? ಮೋನಿ live ಓಕೆ. ಯಾರಿಗೆ ಕನೆಕ್ಟ್ ಆಗಬೇಕು ನನ್ನ ವಿಡಿಯೋಕ್ಕೆ ಒಂದು ಮೆಸೇಜ್ ಹಾಕಿ, ನಾನು ಫುಲ್ ವಿಡಿಯೋ ನೋಡಿ ನಿಮಗೆ ಫಸ್ಟ್ ಕನೆಕ್ಟ್ ಆಗುತ್ತೇನೆ ಅಂತ ಹೇಳ್ತಾ ಇದ್ದಾರೆ ನಕ್ಷತ್ರ ಅವರು. ಈಗ ಶುರು, ಹೌದಾ? ಇವಾಗ ಸ್ಟಾರ್ಟ್ ಆಯ್ತಾ? ಅಯ್ಯೋ ಸೃಷ್ಟಿಯವರು ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀನಿ ನಾನು. ಹೌದಾ? ಎಲ್ಲಿ? ಆ, ಮೈಸೂರಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆಯಾ? ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದ್ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸೃಷ್ಟಿಯವರು. Thank you ಸೃಷ್ಟಿ. ಸ್ವಲ್ಪ ನನಗೆ ಜಾಸ್ತಿ ಕೇಳ್ಕೊಳ್ಳಿ ಆಯ್ತಾ. ಓ ದೀಪಸ್ ಡೈಲಿ ಅವರು ಬಂದ್ರು ಫಸ್ಟ್ ಟೈಮ್ ನನ್ನ ಲೈವಿಗೆ. Thank you ದೀಪಸ್ ಅವರೇ. ನಿಮ್ದು ಚಾನಲ್ ಇದೆಯಾ? ಬ್ಲೂ ಬೇಕಾದ್ರೆ ಕೊಡ್ತೀನಿ, ಕನೆಕ್ಟ್ ಆಗ್ತೀರಾ? ಇಲ್ಲಿ ದೀಪಸ್ ಡೈಲಿ ಅವರಿದ್ದಾರೆ, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ನಾನು ಬ್ಲೂ ಕೊಡ್ತಾ ಇದ್ದೀನಿ ಅವರಿಗೆ. ಬ್ಲೂ ಬೇಡ ಅಂದ್ರೆ ಹೇಳಿ ರಿಮೂವ್ ಮಾಡಬಹುದು. ಹರಿ ಬ್ರದರ್ ಫ್ಲೂಟ್ ಮಸ್ತ್ ಅಂತ ಹೇಳ್ತಿದ್ರೆ ರಮಣಿ. ಹೌದು, ಹರಿಕೃಷ್ಣ ಅವರು ಚೆನ್ನಾಗಿ ಫ್ಲೂಟ್ ನುಡಿಸ್ತಾ ಇದ್ದಾರೆ, ನನಗೆ ತುಂಬಾ ಖುಷಿ ಆಗುತ್ತೆ ಹರಿಕೃಷ್ಣ ಅವರೇ. ನಿಮ್ಮ ವಿಡಿಯೋಸ್ ನೋಡಿದ್ದೀನಿ ನಾನು, ತುಂಬಾ ನೋಡಿದ್ದೀನಿ. Thank you bro ಅಂತ ಹೇಳ್ತಾರೆ ಹರಿಕೃಷ್ಣ. ನನಗೆ thank you ಹೇಳಲ್ಲ ನೀವು, ಶಿ ಏನು ಹರಿಕೃಷ್ಣ ಅವರೇ. ಸೃಷ್ಟಿಯವರು ಆನ್ ಸಪೋರ್ಟ್ ಒಂದಿಗಿದ್ದಾರೆ, thank you ಸೃಷ್ಟಿ. ಆ, ನಕ್ಷ ಅಕ್ಕ ನಮಸ್ತೆ. ನಿಮ್ದು ಯಾಕೆ ಲೇಟ್ ಲೈವ್? ಏ ನಕ್ಷತ್ರ, ನನಗೆ ಲೈವ್ ಮಾಡ್ಲಿಕ್ಕೆ ಒಂಥರ ಇಷ್ಟ ಆಗ್ತಾ ಇಲ್ಲ, ತುಂಬಾ ಥ್ರೋಟ್ ಪ್ರಾಬ್ಲಮ್, ಏನೇನೋ ಪ್ರಾಬ್ಲಮ್. ಇವತ್ತು ಮಧ್ಯಾಹ್ನ ನಾನು ಲೈವ್ ಸ್ಟಾರ್ಟ್ ಮಾಡಿದ ಹನ್ನೊಂದು ಗಂಟೆಗಲ್ಲ, ಹನ್ನೊಂದು ಮುಕ್ಕಾಲು ಕಳೆದಿದೆ ಲೈವ್ ಸ್ಟಾರ್ಟ್ ಮಾಡುವಾಗ, ಎಂಡ್ ಮಾಡಿದ್ದು ಒಂದು ಮುಕ್ಕಾಲಕ್ಕೆ. ಬ್ಲೂ ಕೊಡಿ ಸಿಸ್ ಅಂತ ಹೇಳ್ತಿದ್ರೆ ದೀಪ ಅವರು, ಕೊಟ್ಟೆ ಆಯ್ತಾ. ಕನೆಕ್ಟ್ ಆಗಿ, ಯಾರಿಗೆಲ್ಲ ನೀವು ಕನೆಕ್ಟ್ ಆಗಿಲ್ಲ ಅವರಿಗೆ ಕನೆಕ್ಟ್ ಆಗಿ. ನಕ್ಷತ್ರ ಹಾಯ್ ಹೆಚ್ ಎಫ್ ಟಿ, ಏನು ನಕ್ಷತ್ರ ಅದು? Thank you sis, thank you ಬೇಡ, ಎಲ್ಲರಿಗೂ ಕನೆಕ್ಟ್ ಆಗಿ ಆಯ್ತಾ ನೀವು, ಅವ್ರು ರಿಟರ್ನ್ ಮಾಡ್ತಾರೆ. ಸೂಪರ್ ಸಪೋರ್ಟ್ ಒಂದಿಗೆ ನಕ್ಷತ್ರ, thank you thank you ಅಕ್ಕ ಅಂತ ಹೇಳ್ತಾ ಇದ್ದಾರೆ ಹರಿಕೃಷ್ಣ ಅವರು. ಯಾರಿಗೆ thank you ಹೇಳಿದ್ರು ಗೊತ್ತಿಲ್ಲ, thank you ಹೇಳಿದ್ರೆ ಸೈಡಲ್ಲಿ ಒಂದು ನೇಮು ಬರೆದು ಬಿಡಿ ಆಯ್ತಾ. ನನ್ನದೊಂದು ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ನಾನು ಹೂವಿನ ವ್ಯಾಪಾರ ಮಾಡೋ ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ಅವರು ಕಮೆಂಟ್ ಮಾಡಿದ್ದಾರೆ ಸೂಪರ್ ಸಾಂಗ್ ಅಂತ. ನಾನು ಸಾಂಗೇ ಮಾಡಿಲ್ಲ ಅದರಲ್ಲಿ, ಆದರೂ ಸಾಂಗ್ ಸೂಪರ್ ಅಂತ ಹಾಕಿದ್ದಾರೆ. ಅಯ್ಯೋ, ಆಗ ಅವರು ವಿಡಿಯೋ ನೋಡಿಲ್ಲ, ಹಾಗೆ ಸುಮ್ಮನೆ ಹಾಕಿರ್ಬೋದು. ನಕ್ಷತ್ರ ನಗಡ್ತಾ ಇದ್ದೀರಾ ಯಾಕೆ ನಕ್ಷತ್ರ? ನೋಡಿ, ನನ್ನ ಲೈವ್ ಟೈಮಿಂಗ್ಸ್ ಏಳು ಅಂತ ಇದ್ರೆ ನಾನು ಆನ್ ಮಾಡೋದು ಏಳುವರೆ ಎಂಟುವರೆ ಆ ಥರ ಆಗ್ತದೆ, ಏಳು ಮುಕ್ಕಾಲು ಹಾಗೆ. ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಾ ಇಲ್ಲ. ಈಗ ಕೂಡ ಅಷ್ಟೇ ನಾನು ಬರ್ಕೊಂಡು ಕೂತಿದ್ದೀನಿ ಗೊತ್ತಾ, ಎಡೆಗೆ ಮಾತಾಡ್ತಾ ಇರೋದು. ಆ ನಕ್ಷತ್ರಕ್ಕ ಹೆಚ್ ಎಫ್ ಟಿ ಬೇಡ, ಹರಿ ಬ್ರೋ ಅನ್ನಿ. ಹಾ ನೋಡಿ, ಹೆಚ್ ಎಫ್ ಟಿ, ಓ ಇವ್ರನ್ನ ಹೇಳಿದಾ? ಬೇಡವಾ? ಬೇಡ, ಓಕೆ ಹರಿ ಬ್ರೋ ಅಂತ ಹೇಳ್ತಾ ಇದ್ರೆ ನಕ್ಷತ್ರ. ಬೇಡ ಬೇಡ, ನಮಸ್ಕಾರ ಉಂಟು ನಿಮಗೆ ಅಂತ ಹೇಳ್ತಾ ಇದ್ದಾರೆ ಹರಿಕೃಷ್ಣ. Thank you Harikrishna ಅವರೇ. ಸೃಷ್ಟಿ ಆನ್ ಸಪೋರ್ಟ್ ಒಂದಿಗಿದ್ದಾರೆ. ಅಕ್ಕ thank you ಅಂದಿದ್ದು ನಿಮಗೆ ಭುವನ ಅಕ್ಕ. ಹೇ ಹರಿಕೃಷ್ಣ ಅವರೇ, ನೀವು ನನಗೆ thank you ಹೇಳಿದ್ರಾ? ಮೋಸ್ಟ್ welcome. ಯಾಕೆ thank you ಹೇಳಿದ್ರಿ ಅಂತ ಗೊತ್ತಾಗಿಲ್ಲ, ಆದ್ರೆ welcome ಮಾಡಿದೆ ಅಷ್ಟೇ ನಾನು ಹರಿಕೃಷ್ಣ ಅವರೇ. Thank you ಏನಕ್ಕೆ ಹೇಳಿದ್ರೆ ಗೊತ್ತಾಗಿಲ್ಲ. ಸೃಷ್ಟಿ ಅವರೇ, ಯಾರಿಗೆಲ್ಲ ಕನೆಕ್ಟ್ ಆಗಿಲ್ಲ ಇಲ್ಲಿ ಕನೆಕ್ಟ್ ಆಗಿ. ಹರಿಕೃಷ್ಣ ಅವರೇ, ಯಾರಿಗೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ನಕ್ಷತ್ರ ನೀವೆಲ್ಲರಿಗೂ ಕನೆಕ್ಟ್ ಆಗಿದ್ದೀರಾ ಅಂತ ಗೊತ್ತು, ಉಳಿದಿದ್ದು ಯಾರೂ ಇಲ್ಲ. ಹ್ಮ್ ಫ್ಲೂಟ್ ಚೆನ್ನಾಗಿದೆ ಅಂದ್ರಿ. ಆ ಹೌದು, ಚೆನ್ನಾಗಿದೆ, ನಿಮ್ಮ ಫ್ಲೂಟ್ ತುಂಬಾ ಚೆನ್ನಾಗಿದೆ. ಮೆಲೋಡಿಯಸ್ ಎಲ್ಲ ಚೆನ್ನಾಗಿ ಬರ್ತಾ ಉಂಟು, ರಾಗ ಎಲ್ಲ ಚಂದ ಬರ್ತಾ ಇದೆ. ನಂಗೆ ಫ್ಲೂಟ್ ಅಂದ್ರೆ ಮೊದಲೇ ಇಷ್ಟ. ನಾನು ಹೆಚ್ಚು ಫ್ಲೂಟ್ ಸಾಂಗ್ ಆ ಥರ ಒಂಥರ ಮೈಂಡ್ ರಿಲ್ಯಾಕ್ಸೇಬಲ್ ಆಗ್ತದೆ ನಮಗೆ ಫ್ಲೂಟಲ್ಲಿ. ನಾನು ಜಂಪ್ ಮಾಡಿ ಆಮೇಲೆ ಬರುವೆ. ಹಾ, ನೀವು ಜಂಪ್ ಮಾಡ್ತಾ ಇದ್ದೀರಾ, ಬೇಗ ಬನ್ನಿ ಆಯ್ತಾ, ನಾನು ಬೇಗ ಕ್ಲೋಸ್ ಮಾಡ್ತೀನಿ, ನಂಗೆ ತುಂಬಾ ಬರ್ಲಿಕ್ಕಿದೆ. ಅಕ್ಕ ಸ್ವಲ್ಪ ನೀರ್ ನೀರು ಕೊಟ್ರಿ, ನೀರೆಲ್ಲ ಕುಡ್ದಾಯ್ತು. ನಕ್ಷತ್ರ ಇನ್ನೂ ಇದ್ದಾರೆ ಯಾರು? ಹೇ ಜಿ ಎಂ ಆರ್ ವರ್ಲ್ಡ್ ಅವರು ಬಂದ್ರು ಹಾಯ್ ಅಂತ. ಫಸ್ಟ್ ಟೈಮ್ ನನ್ನ ಲೈವಿಗೆ ಜಿ ಎಂ ಆರ್ ವರ್ಲ್ಡ್ ಅವರು ಬಂದ್ರು. Welcome my live. ನಕ್ಷತ್ರಕ್ಕ gift ಕೊಡಿ. ಜಿ ಎಂ ಆರ್ ನಿಮ್ದು ಕಾಫಿ ಆಯ್ತಾ? ಅದಕ್ಕೆ thanks ಹೇಳಿದ್ದು. Thank you Harikrishna ಅವರೇ, thank you. ನಿಮಗೂ ಕೂಡ thank you ಹೇಳ್ತೀನಿ. ಸಾಧ್ಯ ಇದ್ರೆ ನನ್ನ ವಿಡಿಯೋಸು ನೀವು ನೋಡಿ ಆಯ್ತಾ. ಆ, ನಿಮ್ಮ ಹರಿ ಅದ ಅದೇನು ಇಮೋಜಿಸು ನಕ್ಷತ್ರ? ಹಾ ಕೊಡಿ ಕೊಡಿ, ಏನು ಏಟಾ ಹರಿಕೃಷ್ಣ ಅವರೇ? ಓ ಹೆಚ್ ವೈ ಕುಟುಂಬದವರು ಬಂದ್ರು. ಮಧ್ಯಾಹ್ನ ನೀವು ಬಂದಿದ್ರಲ್ಲ, ನಿಮ್ಗೆ ಯಾರೋ ಗಿಫ್ಟ್ ಕೊಟ್ರು, ನೀವು ಅವ್ರಿಗೆ ರಿಟರ್ನ್ ಮಾಡಿ ಕಮೆಂಟ್ ಹಾಕಿದ್ದಾರೆ ನಿಮ್ಮ ವಿಡಿಯೋಕ್ಕೆ, ನೀವು ರಿಟರ್ನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಯಾರು ಅಂತ ನಂಗೆ ಯೋಚನೆ ಇಲ್ಲ ಆಯ್ತಾ. ಹೆಚ್ ವೈ ಕುಟುಂಬದವರೇ ನೋಡಿ ನೀವು. ಇನ್ನು ಯಾರ್ಯಾರು ನಮ್ಗೆ ಸಪೋರ್ಟ್ ಮಾಡಿಲ್ಲ ಇವಾಗ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಹೆಚ್ ವೈ ಕುಟುಂಬದವರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಮಲ್ನಾಡು ವಿಲೇಜ್ ಅವರು ಬಂದ್ರು ಹಾಯ್ ಅಂತ. ಹಾಯ್ ಮಲ್ನಾಡು ವಿಲೇಜ್ ಅವರೇ, ಬ್ಲೂ ಬೇಕಾದ್ರೆ ಕೇಳಿ, ಬ್ಲೂ ಕೊಡ್ತೀನಿ, ಪ್ರೀತಿಯಿಂದ ತಗೊಳ್ಳಿ. ಮಲ್ನಾಡು ವಿಲೇಜ್ ಅವರಿಗೆ ಬ್ಲೂ ಕೊಡ್ತಾ ಇದ್ದೀನಿ, ತಗೊಳ್ಳಿ ಪ್ರೀತಿಯಿಂದ.
ಮಲೆನಾಡು ವಿಲೇಜ್ ಅವರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಹಾಗೆ ಹೆಚ್ ಐ ಕುಟುಂಬದವರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ದೀಪಸ್ ಡೈಲಿ ಅವರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಆ, ಸೃಷ್ಟಿಯವರೇ ನೋಡಿ ಗಿಫ್ಟ್ ಕೊಟ್ಟಿದ್ದಾರೆ ನಿಮಗೆ ದೀಪಸ್ ದೀಪಸ್ ಡೈಲಿ ಅವರು. ರಿಟರ್ನ್ ಮಾಡಿ ಸೃಷ್ಟಿ, ಆಯ್ತಾ? ಅವರು ಒಂದು ಲಾಂಗ್ ವಿಡಿಯೋ ಫುಲ್ ನೋಡಿ ರಿಟರ್ನ್ ಮಾಡಿ, ಓಕೆನಾ? ಸೃಷ್ಟಿ ಅವರು ಸಪೋರ್ಟ್ ಮಾಡಿ, ನಾವು ವಾಪಸ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಹೆಚ್ ವೈ ಕುಟುಂಬ. ಹೇಗಿದ್ದೀರಾ, ಊಟ ಆಯ್ತಾ ಅಂತ ಕೇಳ್ತಾ ಇದ್ರೆ ಮಲ್ನಾಡವರು. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಊಟ ಆಗಿಲ್ಲ, ಅಡುಗೆ ಮಾಡಿದ್ದಷ್ಟೇ, ಊಟ ಮಾಡಿಲ್ಲ ಇನ್ನು. ಆಮೇಲೆ live ಎಂಡ್ ಆದ್ಮೇಲೆ ನಾನು ಊಟ ಮಾಡ್ತೀನಿ. ಸೂಪರ್ ಸಪೋರ್ಟ್ ಒಂದಿಗೆ ದೀಪಸ್ ಅವರು thank you. Support ಮಾಡಿ, ನಾವು ವಾಪಸ್ ಸಪೋರ್ಟ್ ಮಾಡ್ತೀವಿ, ಗಿಫ್ಟ್ ಕಳಿಸಿ ನಾವು ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೆಚ್ ವೈ ಕುಟುಂಬದವರು. ಎಲ್ಲ ಆರಾಮ ಅಂತ ಕೇಳ್ತಾ ಇದ್ದಾರೆ ಹೆಚ್ ವೈ ಕುಟುಂಬದವರು. ತಕ್ಕ ಮಟ್ಟಿಗೆ ಎಲ್ಲನೂ ಆರಾಮಾಗಿದ್ದಾರೆ. ಓಕೆ ಓಕೆ ಓಕೆ. ಯಾರೆಲ್ಲ ಲೈವಿಗೆ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ ಆಯ್ತಾ, ನನಗೆ ಕೇಳಲಿಕ್ಕೆ ಮರ್ತೋಗುದು. ಸೂಪರ್ ಮಲೆನಾಡು ವಿಲೇಜ್ ಅವರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ದೀಪಸ್ ಅವರೇ ನೋಡಿ ಮಲೆನಾಡು ಅವರಿಗೆ ಕನೆಕ್ಟ್ ಆಗದಿದ್ರೆ ಕನೆಕ್ಟ್ ಆಗಿ. ಹೆಚ್ ವೈ ಕುಟುಂಬ ನೀವು ಕೂಡ ಅಷ್ಟೇ ಮಲೆನಾಡು ಅವರಿಗೆ ಕನೆಕ್ಟ್ ಆಗದಿದ್ರೆ ಕನೆಕ್ಟ್ ಆಗಿ. ಸೂಪರ್ ಸಪೋರ್ಟ್ ಒಂದಿಗೆ ಮಲೆನಾಡವರು thank you ಮಲೆನಾಡವರೇ, thank you so much. Harikrishna ಅವರೇ ಇದ್ದೀರಾ? ಮಲೆನಾಡವರಿಗೆ ಕನೆಕ್ಟ್ ಆಗದಿದ್ರೆ ಕನೆಕ್ಟ್ ಆಗಿ, ಒಂದು ಗಿಫ್ಟ್ ಸಿಗುತ್ತೆ ನಿಮಗೆ. ಒಂದು ಗಿಫ್ಟ್ ಕೊಡಿ, ಒಂದು ಗಿಫ್ಟ್ ತಗೊಳ್ಳಿ, ಓಕೆನಾ? Thank you ಮಲೆನಾಡವರೇ, ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದು ಲೈಕ್ ಕೊಟ್ರಲ್ಲ, thank you, thank you so much. ಹೀಗೆ ಸಪೋರ್ಟು ನನ್ನ ಮೇಲೆ ಇರಲಿ, ನಾನು ನಿಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀನಿ, ಓಕೆನಾ? ಲೈವಿಗೆ ಬರ್ಲಿಕ್ಕೆ ಆಗದಿದ್ರು ನಿಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀನಿ. Thank you, thank you, thank you. ಯಾರಾದರೂ ಇದ್ರೆ ಫಾಸ್ಟಾಗಿ ಸ್ವಲ್ಪ. ಸುನೀತಾ ಲಾಗೋರು ಬಂದರು. ಸುನೀತಕ್ಕ ಎಲ್ಲಿ ಅಕ್ಕ ನೀವು? ತುಂಬ ದಿನದಿಂದ ಕಾಣೆ ಬಿಟ್ಟಿದ್ದೀರಲ್ವ ಸುನೀತಕ್ಕ? ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ ಸುನೀತಕ್ಕ. ನಿವ್ಯಶ್ರೀ ಲಾಗ್ ಅವ್ರು ಬಂದು ಹಾಯ್ ಸಿಸ್ಟರ್ ಅಂತ. ನಿವ್ಯಶ್ರೀ ಲಾಗ್ ಅವರೇ ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದಿದ್ದೀರಾ, thank you. Like ಕೂಡ ಇದ್ರೆ ಒಂದು ಲೈಕ್ ಕೊಡಿ ಆಯ್ತಾ? ಕಾಫಿ ಆಯ್ತಾ ನಿವ್ಯಶ್ರೀ ನಿಮ್ದು? ಹಾಗೆ ಬ್ಲೂ ಬೇಕಾದ್ರೆ ಬೇಕಂತ ಕೇಳಿ. ಏಯ್ಟ್ ಏಯ್ತ್ ಲೈಕ್ ಡನ್ ಅಂತ ಹೇಳ್ತಿದ್ದಾರೆ ಸುನೀತಾ ಅವರು. ಲೈಕ್ ಡನ್ ಅಂತ, thank you Sunita ಅವರೇ. ಹೌದಾ ಸಿಸ್ಟರ್? ಹೌದು, ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ದೀನಿ ಸುನೀತಾ ಅವರೇ, ನಾನು ಆನ್ ಮಾಡಿದ್ದೀನಿ ಆಯ್ತಾ? Thank you Sunita ಅವರೇ, ಸೊ thank you ನಿಮ್ಮ ಸೂಪರ್ ಸಪೋರ್ಟಿಂಗ್. ಹಾಗೆ ಯಾರಾದ್ರೂ ಸಪೋರ್ಟಿಂಗ್ ಮೆಸೇಜ್ ಫಾಸ್ಟ್ ಹಾಕಿ. ಆಯ್ತು ಸಿಸ್ಟರ್ ಅಂತ ಹೇಳ್ತಾ ಇದ್ರೆ ನೀವು ಯಾವ್ರೆ ನೀವು.